ಹಾಗೂ ಕಾರ್ಯಕ್ರಮದಲ್ಲಿ ತುಂಬು ಭಾಗಿಗಳಾಗಿರುವ ಸರ್ವ ಪೂಜ್ಯರ ಪಾದಾರವಿಂದಗಳಲ್ಲಿ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರುವ ಯುವ ಜನನಾಯಕರುಗಳಾದಂತಹ ಮುಖ್ಯ ಅತಿಥಿಗಳಲ್ಲಿ ಹಾಗೂ ಗಣ್ಯಮಾನ್ಯರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ತುಂಬು ಭಾಗಿಗಳಾಗಿರುವ ಶಿರೋಳ ಹಾಗೂ ಸುತ್ತಮುತ್ತಲಿನ ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಯಾವತ್ತೂ ಶರಣ ತಂದೆ ತಾಯಿಗಳೇ, ಯುವ ಮಿತ್ರರೇ, ಮುದ್ದು ಮಕ್ಕಳೇ, ನಿಮಗೆಲ್ಲರಿಗೂ ಶರಣ ಶರಣಾರ್ಥಿಗಳು. ಇವತ್ತು ಅಜ್ಜವರ ಮೌನ ಲಿಂಗಾನುಷ್ಠಾನ ಕಾರ್ಯಕ್ರಮ ಮಂಗಲಗೊಂಡಿದೆ. ಅಜ್ಜವರ ಹದಿನೈದನೇ ವರ್ಷದ ಈ ಮೌನ ಅನುಷ್ಠಾನ ನಮ್ಮ ಶಿರೋಳ ಗ್ರಾಮದಲ್ಲಿ ನಡೆದಿದ್ದು ನಮ್ಮ ನಿಮ್ಮೆಲ್ಲರ ಭಾಗ್ಯ. ಸ್ವತಃ ಯಡಿಯೂರು ಸಿದ್ಧಲಿಂಗೇಶ್ವರರ ಆದರ್ಶವಾಗಿ ಅವರು ಈ ಕಾರ್ಯಕ್ರಮವನ್ನ ಈ ನಮ್ಮ ಗ್ರಾಮದಲ್ಲಿ ನಡೆಸಿದ್ದು ನಮ್ಮೆಲ್ಲರ ಪುಣ್ಯ ಅಂತ ಹೇಳಿ ನಾನು ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಅಜ್ಜವರು ಆಗಲೇ ಮೌನವನ್ನು ಮಂಗಲಗೊಳಿಸುವಾಗ ತಾವೆಲ್ಲ ಗಮನಿಸಿರ್ಬೇಕು, ದೊಡ್ಡ ಅಜ್ಜವರು ಪರಮ ಪೂಜ್ಯ ಮಹಾಸನ್ನಿಧಿಯವರು ಮುಕ್ತಾಯಗೊಳಿಸಿದರು. ನಮ್ಮ ಅಜ್ಜವರ ಧ್ವನಿಯನ್ನು ತಾವೆಲ್ಲ ಗಮನಿಸಿರ್ಬೇಕು. ಒಂದು ಸಣ್ಣ ಮಗುವಿನ ನಿಷ್ಕಲ್ಮಶ ಹೃದಯದ ಮಗು ಆಗ ತಾನೇ ಮಾತಾಡ್ಲಿಕ್ಕೆ ಪ್ರಾರಂಭ ಆದ್ರೆ ಯಾವ ರೀತಿ ಧ್ವನಿ ಬರ್ತದ, ಅಷ್ಟು ಪವಿತ್ರವಾದಂತ ಧ್ವನಿ ಅವ್ರದ್ದಾಗಿತ್ತು. ಇದು ಅವರ ಅನುಷ್ಠಾನದ ಫಲ ಅಂತ ಹೇಳಿದ್ರೆ ಆಶ್ಚರ್ಯ ಆಗಲಿಕ್ಕಿಲ್ಲ. ಯಡಿಯೂರಿನ ಸಿದ್ಧಲಿಂಗ ಯತಿಗಳು ನಮ್ಮ ಅಜ್ಜವರ ಮುಖಾಂತರ ಇವತ್ತು ಈ ವೇದಿಕೆಯ ಮೇಲೆ ತಮ್ಮ ಮೊದಲ ಪುಣ್ಯವಾಣಿಯನ್ನು ಪ್ರಕಟ ಮಾಡಿದರು ಅಂತ ಭಾವನೆ ನಮಗೆಲ್ಲ ಬಂತು. ಇಂಥ ಒಂದು ಸನ್ನಿವೇಶಕ್ಕಾಗಿ ನಾವೆಲ್ಲ ಸಾಕ್ಷಿಯಾಗಿ, ಇಂಥ ಅವಕಾಶಕ್ಕಾಗಿ ಅಜ್ಜವರ ಇಬ್ಬರು ಪೂಜ್ಯರ ಪಾದಾರವಿಂದಗಳಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನ ಸಲ್ಲಿಸಿ, ನಾನು ಕೇವಲ ಒಂದು ನಿಮಿಷ, ಸಮಯ ಬಹಳ ಇದೆ, ಸರ್ವ ಪೂಜ್ಯರು ಮಾತಾಡೋರಿದ್ದಾರೆ. ಅಜ್ಜವರು ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಶಿರೋಳ ಗ್ರಾಮದವರು. ಅದು ಏನು ಅಂದ್ರೆ, ನಮ್ಮ ನಡೆ ಆಧ್ಯಾತ್ಮದ ಕಡೆ. ಕೇವಲ ಮಠದಲ್ಲಿ ಲಿಂಗ ಪೂಜೆ, ಮಠದಲ್ಲಿ ಪ್ರವಚನ, ಮಠದಲ್ಲಿ ಶಿವಾನುಭವ, ಇವುಗಳೆಲ್ಲ ಎಲ್ಲ ಕಡೆ ನಾವು ನೋಡ್ತೀವಿ. ಆದ್ರೆ ನಮ್ಮ ಅಜ್ಜವರ ಹೊಸ ಪರಿಕಲ್ಪನೆ ಏನು ಅಂದ್ರೆ, ಶ್ರಾವಣ ಮಾಸದ ನಿಮಿತ್ತ ಎಲ್ಲಿ ಭಕ್ತರಿದ್ದಾರಲ್ಲ ಅಲ್ಲಿಯೇ ನಮ್ಮ ಶ್ರೀಮಠ ಹೋಗ್ಬೇಕು, ಅಲ್ಲಿಯೇ ಗುರುಗಳು ಹೋಗ್ಬೇಕು ಅಂತ ಅನ್ನುವ ಸಂಕಲ್ಪದೊಂದಿಗೆ ಅಜ್ಜವರು ಇಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಚನ್ನಬಸವಣ್ಣ ಹೇಳ್ತಾನೆ, ಗುರುವಿನಿಂದ ಬಿಟ್ಟಿತ್ತು ಮಾಯೆ, ಗುರುವಿನಿಂದ ಬಿಟ್ಟಿತ್ತು ಮರೆವು, ಗುರುವಿನಿಂದ ಬಿಟ್ಟಿತ್ತು ಪ್ರಪಂಚ. ಕೂಡಲ ಚನ್ನ ಸಂಗಯ್ಯ ಗುರುವಿನಿಂದ ಹರಿದಿತ್ತು ನನ್ನ ಕರ್ಮ ಪಾಶ ಅಂತ ಹೇಳ್ತಾರೆ. ಹಂಗಾರ ನಾವೇನು ಶಿಷ್ಯವೃಂದ ಅದೇವಿ, ನಮ್ಮ ಭಕ್ತವೃಂದ ಐತಿ, ನಮ್ಮ ನಮ್ಮ ಮರೆವು, ನಮ್ಮ ಪ್ರಪಂಚದ ತೊಂದರೆಗಳು, ನಮ್ಮ ಜೀವನದ ಮಾಯೆಗಳು ಇವು ಪರಿಹಾರ ಆಗ್ಬೇಕಾಗಿತ್ತು ಅಂತಂದ್ರ ಗುರು ಬೇಕು. ಅಂತಹ ಗುರು ಮಠದಲ್ಲಿ ಮಾತ್ರ ಅಲ್ಲ, ನಮ್ಮ ಮನೆಗೇನೆ ಬಂದು ನಮ್ಮನ್ನು ಉದ್ಧಾರ ಮಾಡುವಂತ ಒಂದು ಕಾರ್ಯಕ್ರಮ ನಮ್ಮ ನಡೆ ಅಧ್ಯಾತ್ಮದ ಕಡೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹಳ ಇದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಅಂತ ಹೇಳ್ತಾ, ಅಜ್ಜವರು ಈ ಕಾರ್ಯಕ್ರಮ ಹಮ್ಮಿಕೊಂಡಾಗ ನಮ್ಮೂರಾಗ ಎಷ್ಟು ಗುಡಿ ಅದಾವು, ಮಸೀದಿ ಇದಾವು, ಅಲ್ಲೆಲ್ಲ ಹೋಗಿ ನಾವು ಪೂರ್ವಭಾವಿ ಸಭೆ ಮಾಡಿದ್ವಿ. ಸಭೆ ಮಾಡಿದಾಗ ಪುಣ್ಯಾತ್ಮರೇ, ಪರಸ್ಥಳದಿಂದ ಬಹಳ ಮಂದಿ ಬಂದಿರಿ, ನೀವು ಗಮನಿಸ್ಬೇಕು. ಏನಂದ್ರಂದ್ರ ಅಜ್ಜವರು ನಮ್ಮ ಓಣ್ಯಾಗ ಬರ್ತಾರೆ, ಅಜ್ಜವರು ನಮ್ಮ ಓಣ್ಯಾಗ ಪಾದಯಾತ್ರೆ ಬರ್ತಾರೆ, ನಮ್ಮ ಗುಡಿಗೆ ಬರ್ತಾರೆ, ನಮ್ಮ ಮಂದಿ ಇದ್ದಲ್ಲಿ ಅಜ್ಜವರು ಬರ್ತಾರ ಅಂತ ಕೇಳಿದ್ರಿ ಕೆಲವೊಂದಿಷ್ಟು ಓಣ್ಯಾಗ. ಇಲ್ಲಪ್ಪ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ ಹೇಳಿದಂತ ಬಸವ ತತ್ವದ ಧ್ವಜವನ್ನು ಹಿಡ್ಕೊಂಡು ಅಜ್ಜವರು ಬರ್ತಾರ, ಯಾವುದೇ ಒಂದು ಸಿದ್ಧಾಂತಕ್ಕೆ ಕಟ್ಟು ಬಿದ್ದು ಬರೋದಿಲ್ಲ ಅಂತ ಹೇಳಿ ನಾವು ಹೇಳಿದೀವಿ. ಅಂದ್ರೆ ಇಂದಿಗೂ ಕೂಡ ನಾವು ಸಂವಿಧಾನ ಜಾರಿಗೆ ಬಂದು ಇಷ್ಟು ವರ್ಷದ ನಂತರವೂ ಕೂಡ ಇನ್ನೂ ಡಿಸ್ಕ್ರಿಮಿನೇಷನ್ ಇದೆ. ಅದೆಲ್ಲವನ್ನ ಮರೆಸಲಿಕ್ಕೆ, ಅದನ್ನೆಲ್ಲವನ್ನ ತೆಗೆದು ಹಾಕಲಿಕ್ಕೆ, ಭಾವೈಕ್ಯತೆಯನ್ನು ಬೆಸಲಿಕ್ಕೆ ಅಜ್ಜವರು ಈ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. ಈ ವೇದಿಕೆಯ ಮೂಲಕ ಪರಮ ಪೂಜ್ಯ ಮಹಾಸನ್ನಿಧಿಯವರ ಒಂದು ಸಾನ್ನಿಧ್ಯದಲ್ಲಿ ನಾನು ಒಂದು ವಿನಂತಿ ಮಾಡ್ತೇನೆ. ಇವತ್ತ ಇಬ್ಬರು ಯುವ ಮುಖಂಡರು ನಮ್ಮ ವೇದಿಕೆ ಮೇಲಿದ್ದಾರೆ. ಸನ್ಮಾನ್ಯ ಶ್ರೀ ಉಮೇಶ್ ಗೌಡರು ಪಾಟೀಲ್ ಅವರು, ಸನ್ಮಾನ್ಯ ಶ್ರೀ ವಿವೇಕ್ ಗೌಡರು ಯಾದವ್ ಸಾಹೇಬ್, ಇಬ್ರು ಯುವ ನಾಯಕರದಾರ. ನಾನು ನಮ್ಮ ಶಿರೋಳ ದೈವದ ಪರವಾಗಿ ನೀವು ಕೂಡ ಯುವ ಮುಖಂಡರು ಕೂಡ ನಮ್ಮ ಅಜ್ಜವರ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿ ಒಂದು ಭಾವೈಕ್ಯತೆ ಸಂದೇಶವನ್ನ ಈ ಕನ್ನಡ ನಾಡಿಗೆ ಕೊಡಬೇಕು ಅಂತ ಹೇಳಿ ಇಬ್ಬರು ಗಣ್ಯರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಂತೇನೆ. ಇಡೀ ದೈವದ ಪರವಾಗಿ ಅಜ್ಜವರ ಇಂತಹ ಒಂದು ಆ, ಭಾವೈಕ್ಯದ ಹಾಗೂ ಹಾಗೂ ಬಸವ ತತ್ವದ ಈ ನಡಿಗೆ ಜನರ ಮನಸ್ಸನ್ನ ಕಟ್ಟಲಿಕ್ಕೆ, ಜನರ ಮನಸ್ಸನ್ನ ಬೆಳಗಲಿಕ್ಕೆ ಸಹಕಾರಿ ಆಗ್ತದೆ ಅಂತ ಭಾವಿಸಿ ಪರಮಪೂಜ್ಯ ಮಹಾಸನ್ನಿಧಿಯವರ ಆಶೀರ್ವಾದ, ಬಸವಣ್ಣ ಹಾಗೂ ಯಡಿಯೂರು ಸಿದ್ಧಲಿಂಗೇಶ್ವರರ ದೊಡ್ಡಜ್ಜವರ ಆಶೀರ್ವಾದ ಈ ಕಾರ್ಯಕ್ರಮದ ಮೇಲಿದ್ದು ಯಶಸ್ವಿಯಾಗಲಿ ಅಂತ ಬೇಡಿಕೊಂಡು ನನ್ನ ಮಾತುಗಳನ್ನು ಅಜ್ಜವರ ಪಾದಕ್ಕೆ ಅರ್ಪಣೆ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.